ಆತ್ಮೀಯ ಕಳೆ ವೇದಿಕೆ ಮೇಲಿರುವಂಥ ನಮ್ಮ ಮಾರ್ಗದರ್ಶಕರು ಮತ್ತು ಹಿರಿಯ ಶಿಕ್ಷಕರು ಮಂಜುನಾಥ್ ಪೂಜಾರಿ ಸರ್ ಅವರೇ, ಆತ್ಮೀಯರು ಗೆಳೆಯರು ಆದಂಥ ಕೃಷ್ಣಪ್ಪ ಸರ್ ಅವರೇ, ನಾಗರೇ ಸರ್ ಅವರೇ ಮತ್ತು ಸಹೋದರಿ ಶಿಕ್ಷಕರು, ಇವತ್ತು ಇಡೀ ಭಾರತ, ನೀವು ಸ್ವಲ್ಪ ಸೈಲೆಂಟ್ ಆಗಿ ಕುಂತ್ರೆ ನಾನು ಒಂದು ಬೇಗ ಮುಗಿಸ್ಬಿಡ್ತೀನಿ. ಇಡೀ ಭಾರತ ಎರಡು ಮಹಾನ್ ವ್ಯಕ್ತಿಗಳ ಜನ್ಮ ದಿನಾಚರಣೆಯನ್ನು ಆಚರಣೆ ಮಾಡ್ತಾರೆ. ಒಂದಂತೂ ಇಡೀ ಪೂರ್ತಿ ವಿಶ್ವನೇ ಆಚರಣೆ ಮಾಡ್ತಾ ಇದೆ. ಮಹಾತ್ಮ ಗಾಂಧೀಜಿ ಅವರ ಬಗ್ಗೆ ನಿಮ್ಮ ಸಹೋದರಿ ರಾಜಶ್ರೀ ಮೇಡಮ್ ಅವರು ಹೇಳಿದ್ರು. ಇವತ್ತು ಅಹಿಂಸಾ ದಿನವನ್ನಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಮಹಾತ್ಮ ಗಾಂಧೀಜಿಯನ್ನ ಇಡೀ ಪ್ರಪಂಚ ನೆನೆಸ್ತಾ ಇದೆ. ಒಬ್ಬ ವ್ಯಕ್ತಿಯನ್ನ ಇಡೀ ಪ್ರಪಂಚ ನೆನೆಸ್ಬೇಕು ಅಂದ್ರೆ ಅವರ ಬಿಟ್ಟು ಹೋದಂಥ ಕಾರ್ಯಗಳೇನು ಅನ್ನೋದನ್ನ ನಾವು ಸ್ವಲ್ಪ ಗಮನಿಸ್ಬೇಕು. ನಾನು ಜಾಸ್ತಿ ಇತಿಹಾಸವನ್ನ ಹೇಳಂಗಿಲ್ಲ, ಯಾಕಂದ್ರೆ ನನ್ನ ಸಹೋದರಿ ಶಿಕ್ಷಕಿಯರು ಮತ್ತು ಸರ್ ಅವರು ಮತ್ತು ವಿದ್ಯಾರ್ಥಿಗಳು ತುಂಬಾ ಚೆನ್ನಾಗಿ ಹೇಳಿದ್ರು ಟೀಚರ್ ಮಹಾನ್ ವ್ಯಕ್ತಿಗಳ ಬಗ್ಗೆ. ನಾನೊಂದು ಎರಡೆರಡು ಘಟನೆಗಳನ್ನ ಹೇಳಿರ್ತೀನಿ ನಿಮಗೆ. ಹತ್ತೊಂಬತ್ತು ನೂರ ಹದಿನೇಳರ ಸಂದರ್ಭ ಮಹಾತ್ಮ ಗಾಂಧೀಜಿಯವರು ಅದಾಗಲೇ ಭಾರತದ ಸ್ವತಂತ್ರ ಹೋರಾಟದಲ್ಲಿ ತೊಡ್ಕೊಂಡಿರ್ತಾರೆ. ಮೊದಲ ಹೋರಾಟ ಚಂಪಾರಣ್ಯ ಸತ್ಯಾಗ್ರಹದಲ್ಲಿ ಪ್ರಾರಂಭ ಮಾಡ್ತಾರೆ ಬಿಹಾರದಲ್ಲಿ. ಚಂಪಾರಣ್ಯ ಸತ್ಯಾಗ್ರಹವನ್ನು ಪ್ರಾರಂಭ ಮಾಡಬೇಕಾದ್ರೆ ನೀವು ಹತ್ತೊಂಬತ್ತು ನೂರ ಹದಿನೇಳರ ಸಂದರ್ಭ ಭಾರತವನ್ನ ಗಮನಿಸಿದ್ರೆ ಒಂದು ದೇಶ ಇರಲಿಲ್ಲ ಆ ಕಾಲಕ್ಕೆ. ಸುಮಾರು ಐದುನೂರ ಐವತ್ತಕ್ಕಿಂತ ಹೆಚ್ಚು ಸಂಸ್ಥಾನಗಳು ಅಂದ್ರೆ ದೇಶ ರೀತಿಯಲ್ಲಿ ಆಳ್ವಿಕೆ ಇತ್ತು. ಈಗಿನ ಕಾಲದಲ್ಲೇ ನಾವು ಜಾತಿ ಧರ್ಮದ ಹೆಸರಲ್ಲಿ ಎಲ್ಲರನ್ನ ಒಂದ್ ಮಾಡ್ಬೋದು, ಆದ್ರೆ ದೇಶದ ಹೆಸರಲ್ಲಿ ಬರೀ ಒಂದಾಗಿ ಹೋರಾಟ ಮಾಡಿದ್ರೆ ಒಬ್ರು ಹೋರಾಟ ಮಾಡಂಗಿಲ್ಲ. ಆ ಕಾಲದಲ್ಲಿ ಭಾರತದ ಶಿಕ್ಷಣ ಕೇವಲ ಐದು ಪ್ರತಿಶತ ಇರುವ ಸಂದರ್ಭದಲ್ಲಿ, ಭಾರತದಲ್ಲಿ ಊಟ ಸಿಗದೇ ಇರುವಂತ ಸಂದರ್ಭದಲ್ಲಿ ಇಡೀ ಭಾರತೀಯರನ್ನ ಒಗ್ಗೂಡಿಸಿ ನೀವೆಲ್ಲರೂ ಭಾರತ ಸ್ವತಂತ್ರಕ್ಕಾಗಿ ಹೋರಾಟ ಮಾಡಬೇಕು ಅಂತ ಎಲ್ಲರನ್ನ ಒಂದು ಮಾಡುವಂತ ಪ್ರಯತ್ನ ಮಾಡ್ತಾರೆ. ಎಷ್ಟು ಬುದ್ಧಿವಂತರು ಇದ್ರು ಮಹಾತ್ಮ ಗಾಂಧೀಜಿ ಅಂತಂದ್ರೆ ಹತ್ತೊಂಬತ್ತು ನೂರ ಹದಿನೇಳಕ್ಕೆ ಚಂಪಾರಣ್ಯ ಸತ್ಯಾಗ್ರಹ ಮಾಡ್ತಾರೆ ಮೇಡಮ್ ಇವರು. ಈ ಸತ್ಯಾಗ್ರಹವನ್ನ ಮಾಡ್ತಾ ಇರುವಂತ ಸಂದರ್ಭದಲ್ಲಿ ಬಿಹಾರದ ಚಂಪಾರಣ್ಯ ರಾಜ್ಯ ತಾಲೂಕು ಜಿಲ್ಲೆಯಲ್ಲಿ ಡಿ ಸಿ ಆಫೀಸ್ ಮುಂದ್ಗಡೆ ಸ್ಟ್ರೈಕ್ ಕುಂತಿರ್ತಾರೆ ಇವರು. ಸ್ಟ್ರೈಕ್ ಕುಂತಾಗ ಒಂದಿಷ್ಟು ದಿನಕ್ಕೆ ಒಂದಿಷ್ಟು ದಿನಕ್ಕೆ ಜನಸಂಖ್ಯೆ ಜಾಸ್ತಿ ಆಗ್ತಾ ಹೋಗುತ್ತೆ. ಅಲ್ಲಿನ ಗವರ್ನರ್ಗೆ ಮಾಹಿತಿ ಹೋಗುತ್ತೆ, ಯಾರೋ ಒಬ್ರು ಗಾಂಧಿ ಅಂತ ಬಂದಿದ್ದಾರೆ, ಕೂತ್ಕೊಂಡು ಆ, ಸತ್ಯಾಗ್ರಹ ಮಾಡ್ತಾ ಇದಾರೆ, ಅವರನ್ನ ಎದ್ದು ಕಳಿಸ್ರಿ ಇಲ್ಲಿಂದ ಅಂತ. ಪೊಲೀಸರನ್ನ ಹಚ್ಚಿ ಹೊಡೆದು ಓಡಿಸ್ಬಿಟ್ರು, ಅವ್ರಿಗೆ ಯಾಕೆ ಕುಂದ್ರಿಸಿದ್ರಲ್ಲಿ ಅಂತ. ಅಲ್ಲಿರುವಂತ ಡಿ ಸಿ ಆಫೀಸ್ನವ್ರು ಲೆಟರ್ ಬರೀತಾರೆ ವಾಪಸ್ ಗವರ್ನರ್ಗೆ, ಸರ್ ಅವ್ರು ಕೂತ್ಕೊಂಡು ಏನು ಹೇಳ್ತಾ ಇಲ್ಲ, ನಮ್ಮ ಬಗ್ಗೆ ನಮ್ಮ ಬಗ್ಗೆ ಕೆಟ್ಟದಾಗಿ ಏನು ಮಾತಾಡ್ತಾ ಇಲ್ಲ, ಸುಮ್ಮನೆ ಕೂತ್ಕೊಂಡು ಭಜನೆ ಮಾಡ್ತಾ ಇದಾರೆ, ಈಶ್ವರ ಅಲ್ಲ ತೇರೆ ನಾಮ್ ಇನ್ಕೋ ಬುದ್ಧಿ ದೇ ಭಗವಾನ್ ಅಂತ ಹೇಳ್ತಾ ಇದ್ದಾರೆ, ನಮ್ಗೆ ಬುದ್ಧಿ ಕೊಡುವಂತ ದೇವ್ರಲ್ಲಿ ಬೇಡ್ಕೊಳ್ಳೋರ್ನ ಹೆಂಗ್ ಹೊಡಿಯೋದು ಅಂತ.
ಅದು ಒಂದ್ ದಿವಸ, ಎರಡು ದಿವಸ, ಒಂದ್ ತಿಂಗಳ ತನಕ ಮುಂದುವರಿತದೆ ಸತ್ಯಾಗ್ರಹ. ಜನಸಂಖ್ಯೆ ಜಾಸ್ತಿ ಆಗ್ತಾ ಹೋಗುತ್ತೆ. ಅತಿ ಹೆಚ್ಚು ಜನಸಂಖ್ಯೆ ಜಾಸ್ತಿ ಆಗೋದನ್ನ ನೋಡಿ ಅಲ್ಲಿನ ಡಿಸ್ಟಿಕ್ ನ ಕೋರ್ಟ್ನವ್ರು ಏನ್ ಮಾಡ್ತಾರೆ, ಮಹಾತ್ಮ ಗಾಂಧೀಜಿಗೆ ಎಬ್ಬಿಸ್ಕೊಂಡು ಹೋಗ್ಬಿಡ್ತಾರೆ, ನಿಮ್ ಜೈಲಿಗೆ ಹಾಕ್ತೀವಿ ಅಂತ. ಜೈಲಿನ ಎದುರುಗಡೆ ಹತ್ತು ಸಾವಿರ ಜನ ಬಂದು ಸೇರ್ಕೊಂಡು ಸುಮ್ನೆ ಕೂತ್ ಭಜನೆ ಮಾಡುವಂತ. ಮತ್ತ ಇದನ್ನ ಗಮನಿಸಿದಂತ ಬ್ರಿಟಿಷರಿಗೆ ಅನಿಸ್ತದೆ, ಈ ಮನುಷ್ಯ ಇಟ್ಕೊಂಡ್ರೆ ಇದು ಯಾಕೆ ಜಾಸ್ತಿ ಕಿರಿಕಿರಿ ಆಗಂಗ್ ಕಾಣ್ತದ, ಇವನನ್ನು ಬಿಟ್ಟು ಕಳ್ಸೋದ್ ಚಲೋ ಅದ ಅಂತ ಕರ್ಕೊಂಡ್ ಬಂದು ಜೈಲಲ್ಲಿ ನಿಲ್ಲಿಸ್ತಾರೆ ಕಟ್ಕಟ್ಟೆಯಲ್ಲಿ. ನಿನಗೆ ನೂರು ರೂಪಾಯಿ ದಂಡ ಹಾಕ್ತೀವಪ್ಪ, ಇಲ್ಲಿಂದ ಹೋಗ್ಬಿಡು ನೀ ಅಂತ. ಮಹಾತ್ಮ ಗಾಂಧೀಜಿ ಆ ಜಡ್ಜ್ ಹತ್ರ ನಿಂತ್ಕೊಂಡು ಹೇಳ್ತಾರೆ, ನನ್ನ ಹತ್ರ ನೂರು ರೂಪಾಯಿ ಇಲ್ಲಿ ಕಟ್ಟಕ್ಕ ಅಂತ. ಕೊನೆಗೆ ಜಡ್ಜ್ ಏನ್ ಮಾಡ್ತಾನೆ ಮೇಡಮ್, ಆ ಫೈನ್ ಹಾಕಿರುವಂತ ಅಮೌಂಟ್ ಅನ್ನ ಚೇಂಜ್ ಮಾಡಿ ಒಂದ್ ರೂಪಾಯಿ ಮಾಡ್ತಾರೆ. ಒಟ್ಟು ಇವ್ ಹೋಗ್ಲಿ ಇಲ್ಲಿಂದ ಸುಮ್ ಕಿರಿಕಿರಿ ಕಮಾಲಿ ಅಂತ. ಒಂದ್ ರೂಪಾಯಿ ಫೈನ್ ಹಾಕಿದೀವಿ, ಒಂದ್ ರೂಪಾಯಿ ಕಟ್ಟಿ ಹೋಗ್ಬಿಡು ನೀನ್, ಏನ್ ತಪ್ಪು ಮಾಡಿಲ್ಲ ಹೋಗು ಅಂತ. ಮಹಾತ್ಮ ಗಾಂಧೀಜಿ ಹೇಳ್ತಾರೆ, ನನ್ನ ಹತ್ರ ಒಂದ್ ರೂಪಾಯಿನೂ ಇಲ್ಲ, ಸ್ಟ್ರೈಕ್ ಇರ್ಲಿ ಬಿಡ್ರಿ, ಯಾಕೆ ನೀವು ಕಳ್ಸತ್ತೀರ ನನ್ನ ಅಂತ. ಕೊನೆಗೆ ಆ ಜಡ್ಜ್ ಅವನ ಕೈಯಿಂದ ಒಂದ್ ರೂಪಾಯಿ ಕಟ್ಟಿ ಇವರೆಲ್ಲ ಬಿಟ್ಟು ಕಳಿಸ್ತಾನೆ. ಅಂದ್ರೆ ಇವು ಇವು ಇದನ್ನಂದ್ರೆ ಜಾಸ್ತಿ ಜನರನ್ನ ಸೇರಿಸ್ತಾನೆ ಅಂತ. ಇನ್ನೊಂದು ಘಟನೆ ಹೇಳ್ತೀನಿ, ನಾವು ಅದನ್ನ ನಮ್ಮ ಇತಿಹಾಸದಲ್ಲಿ ನಾವು ಬಹಳ ನೆಗೆಟಿವ್ ಆಗಿ ಬಹಳಷ್ಟು ಈ ವಾಟ್ಸಪ್ ಯೂನಿವರ್ಸಿಟಿಯಲ್ಲಿ ಬರ್ತದೆ. ಹತ್ತೊಂಬತ್ ನೂರ ಹತ್ತೊಂಬತ್ತಕ್ಕೆ ಜಲಿಯನ್ ವಾಲಾಬಾಗ್ ಘಟನೆ ಆಗುತ್ತೆ. ಹತ್ತೊಂಬತ್ತು ನೂರ ಹತ್ತೊಂಬತ್ತು ಏಪ್ರಿಲ್ ಹದಿಮೂರನೇ ತಾರೀಕು ಜಲಿಯನ್ ವಾಲಾಬಾಗ್ನಲ್ಲಿ ನಮ್ಮ ಭಾರತೀಯರೆಲ್ಲ ಹಿಂಗೆ ಸಭೆ ಮಾಡ್ತಿರ್ತಾರೆ. ಹಿಂದಿನಿಂದ ಬಂದಂತ ಬ್ರಿಟಿಷರು ನಮ್ಮ ಜನರನ್ನ ಸಾಯಿಸ್ತಾರೆ. ಇದನ್ನ ವಿರೋಧ ಮಾಡಿ ಮಹಾತ್ಮ ಗಾಂಧೀಜಿಯವರು ಹತ್ತೊಂಬತ್ತು ನೂರ ಇಪ್ಪತ್ತೊಂದರ ನಂತರ ಅಸಹಕಾರ ಚಳವಳಿಯನ್ನ ಕೈಗೊಳ್ತಾರೆ. ಇಪ್ಪತ್ತೆರಡರ ಸಂದರ್ಭ ಚೌರಾ ಚೌರಿ ಅನ್ನುವಂಥ ಉತ್ತರ ಪ್ರದೇಶದಲ್ಲಿ ಒಂದು ಘಟನೆ ಆಗ್ತದೆ. ಬಹುಶಃ ಇತಿಹಾಸದಲ್ಲಿ ಎಲ್ಲರೂ ಓದಿದ್ರಂತ ಅನ್ಸುತ್ತೆ. ಚೌರಾ ಚೌರಿ ಅನ್ನುವಂಥ ಕಡೆ ನಮ್ಮ ಜನ ಸ್ಟ್ರೈಕ್ ಮಾಡ್ಕೊಂತ ಹೋಗ್ತಿರ್ತಾರೆ, ಪ್ರತಿಭಟನೆ ಮಾಡ್ತಾ. ಬ್ರಿಟಿಷ್ ಪೊಲೀಸರು ಬಂದು ನಮ್ಮ ಜನಕ್ಕೆ ಹೊಡಿತಾರೆ. ಅವಾಗ ಸಿಟ್ಟಲ್ಲಿರುವಂತ ಜನ ಏನ್ ಮಾಡ್ತದೆ, ಆ ಎಲ್ಲಾ ಪೊಲೀಸರನ್ನ ಪೊಲೀಸ್ ಸ್ಟೇಷನ್ ಅಲ್ಲಿ ಹಾಕಿ ಹೊಡೆದು ಆ ಪೊಲೀಸ್ ಸ್ಟೇಷನ್ ಬೆಂಕಿ ಹಚ್ಚಿ ಇಪ್ಪತ್ತೆರಡು ಮಂದಿಗೆ ಸಾಯಿಸ್ತಾರೆ. ಇಪ್ಪತ್ತೆರಡು ಜನ ಪೊಲೀಸರನ್ನ ಸಾಯಿಸ್ತಾರೆ. ಇದನ್ನ ಕಂಡಂತ ಮಹಾತ್ಮ ಗಾಂಧೀಜಿಯವರು, ನಾನು ಅಸಹಕಾರ ಚಳವಳಿಯನ್ನ ವಾಪಸ್ ತಗೊಳ್ತೀನಿ, ನನಗೆ ಹಿಂಸೆಯಲ್ಲಿ ನಂಬಿಕೆ ಇಲ್ಲ ಅಂತ ಹೇಳ್ತಾರೆ. ಇದನ್ನ ಎರಡು ರೀತಿಯಲ್ಲಿ ಇತಿಹಾಸದಲ್ಲಿ ನಮ್ಗೆ ಹೇಳ್ತಾರೆ. ಹೆಂಗೆ ಅಂದ್ರೆ, ಮಹಾತ್ಮ ಗಾಂಧೀಜಿ ಅವಾಗ ಅದನ್ನ ವಾಪಸ್ ತಗೊಳ್ಳದೇ ಇದ್ರೆ ಸ್ವತಂತ್ರ ಬೇಗ ಸಿಗ್ತಿತ್ತು ಅಂತ. ಆದ್ರೆ ಆ ವ್ಯಕ್ತಿಯ ಬುದ್ಧಿವಂತಿಕೆಯನ್ನ ಗಮನಿಸಿ, ನಾವು ಈ ಕಾಲದಲ್ಲೇ ಹೋಗಿ ಯಾವುದೋ ಒಂದು ಪೊಲೀಸ್ ಸ್ಟೇಷನ್ ಮೇಲೆ ಕಲ್ಲು ಹೊಡೆದ್ರೆ ನಮ್ಮನ್ನು ಹೊರ ಹಾಕೊಡ್ತಾರೆ. ಆದ್ರೆ ಆ ಕಾಲದಲ್ಲಿ ಮಹಾತ್ಮ ಗಾಂಧೀಜಿ ಗೊತ್ತಾಗತ್ತೆ ನಾವು.